Welcome to Fact in Kannada. ಇದು ಫೈರ್ ಟರ್ಬನ್ ನೋಡಿ. ಇದು ತುಂಬ ಎತ್ತರವಾದ ಪ್ರದೇಶದಲ್ಲಿ ಇದನ್ನು ಇಟ್ಟಿರ್ತಾರೆ. ಇದರಿಂದ ನಾವು ಕರೆಂಟನ್ನು ಉತ್ಪತ್ತಿ ಮಾಡ್ಕೊಳ್ತಾ ಇರ್ತೀವಿ ಅಂತ ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯನೇ. ಆದರೆ ಇದರಿಂದ ಆಗಬಹುದಾದಂತಹ ಪ್ರಾಬ್ಲಮ್ಸ್ಗಳೇನು ಅಂತ ಹೇಳಿದ್ರೆ ನೋಡಿ, ಅದು ತಾನಾಗಿ ತಾನೇ ಕತ್ತಿ ಉರಿತಾ ಇದೆ. ಇದು ತಮಿಳ್ನಾಡಲ್ಲಿ ನಡೆದಿರೋಂತಹ ಘಟನೆ ಆಯಿತಾ. ಇದು ಅದರ ಲೀಫೆಲ್ಲ ಆರು ಹೋಗ್ತಾ ಇದೆ. ಇದರಿಂದ ಯಾರಿಗೂ ಏನೂ ಪ್ರಾಬ್ಲಮ್ ಆಗಿಲ್ಲ ಅಂತ ಗೊತ್ತಾಗಿದೆ. ನೋಡಿ, ಇದು ನೋಡೋದಕ್ಕೆ ಎಷ್ಟು ಚಂದ ಅಷ್ಟೇ, ಇದು ತುಂಬ ಪ್ರಾ ತುಂಬ ಘಾಸಿ ಮಾಡೋಂತಹ ಫ್ಯಾನ್ ಆಗಿದೆ ಇದು. ಮತ್ತು ಎಕ್ಸಲೇಟರ್, ಎಕ್ಸಲೇಟ್ರಲ್ಲಿ ಹೋಗ್ಬೇಕಾದ್ರೆ ನಮಗೆ ತುಂಬ ಏನು ಅಂತ ಹೇಳಿದ್ರೆ ತುಂಬ ತುಂಬ ಆಸೆ ಆಗಿದೆ. ನಾನಂತೂ ಫಸ್ಟ್ ಫಸ್ಟ್ ಹೋದಾಗ ತುಂಬ ಏನು ತುಂಬ ಎಕ್ಸೈಟ್ಮೆಂಟ್ ಇತ್ತು. ಇದನ್ನೆಲ್ಲ ನೋಡಿದ್ಮೇಲೆ ಹೋಗ್ಬೇಕಾ ಬೇಡವೋ ಅನ್ನೋದು ಪ್ರಾಬ್ಲಮ್ ಆಗಿದೆ. ನೋಡಿ, ಅಪ್ಪ ಮಗ ಹೋಗ್ತಾ ಇದ್ದಾರೆ. ಆ ಎಕ್ಸಲೇಟರ್ ಇವರು ಬಂದ ತಕ್ಷಣ ಅದು ತುಂಬ ಅದೆಲ್ಲ ಒಡೆದು ಬೀಳ್ತಾ ಇದೆ ನೋಡಿ. ಅದರಲ್ಲಿ ಈ ಅಪ್ಪ ಮಗ ಏನೋ ಲಕ್ಕಿಂದ ಅವರು ಅಲ್ಲಿಂದ ಬಚಾವ್ ಆಗಿದ್ದಾರೆ ಅಷ್ಟೇ. ನಾವು ಎಕ್ಸಲೇಟ್ರನ್ನ ಹತ್ಬೇಕಾದ್ರೆ, ಎಕ್ಸಲೇಟ್ರನ್ನ ಅಂತಲ್ಲ, ಯಾವುದೇ ಥರದ್ದು ಮೆಷಿನ್ ಪ ಪದಾರ್ಥಗಳನ್ನ ಮುಟ್ಟಬೇಕಾದ್ರೆ, ಅದ್ರ ಮೇಲೆ ನಾವು ಟ್ರಾವೆಲ್ ಮಾಡಬೇಕಾದ್ರೆ ಅದೇನಾದರೂ ಕೆಟ್ಟ ಸೌಂಡ್ ಬರ್ತಾಯಿದ್ರೆ ಅದನ್ನು ನಿಲ್ಲಿಸಿ ಮೆಟ್ಲಲ್ಲಿ ಹೋಗೋದೇ ಬೆಸ್ಟ್. ಇದು ಸೆಲ್ಫ್ ರೋಬೋಟ್. ಈ ಸೆಲ್ಫ್ ರೋಬೋಟ್ ಏನೋ ತಕರಾರಾಗಿದೆ ಅದರಲ್ಲಿ. ತಕರಾರಿಂದ ನೋಡಿ ಯಾವ ಥರ ಡ್ಯಾನ್ಸ್ ಮಾಡ್ತಾ ಇದೆ ಅಂತ. ಅದನ್ನು ನಮ್ಮ ಹುಡುಗ ಮೀ ಹೊಳೆಲಿ ಮೀನು ಹಿಡಿಯೋ ಥರ ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾನೆ. ಆದರೂ ಹೇಗೋ ಅದಕ್ಕೊಂದು ಬಟ್ಟೆ ಎಲ್ಲ ಮುಚ್ಚಿ ಅದು ಇದು ಮಾಡಿ ಬ್ಯಾಟ್ರಿ ಲೋ ಆಗೋ ತನಕ ಹಾಕಿ ಅದನ್ನು ಹೇಗೋ ಅದನ್ನು ಕಂಟ್ರೋಲ್ ಮಾಡಿದ್ರು. ಆದರೂ ಅಷ್ಟೊತ್ತು ತನಕ ಅನುಭವಿಸಿದ ಟೆನ್ಷನ್ ಇದೆಯಲ್ಲ ಅಪ್ಪ. ಇದು ನೋಡಿ, ಆಟೋಮೆಟಿಕ್ಕಾಗಿ ನಮಗೆ ಬೇಕಾದದ್ದನ್ನು ನಾವು ದುಡ್ಡು ಹಾಕಿದ್ರೆ ಸಾಕು ಕೊಡುತ್ತೆ. ನಾವು ಇದು ನೋಡಿ, ನಮಗೆ ಬೇಕಾದದ್ದನ್ನು ಯಾವ ಥರ ಕೊಡ್ತಾ ಇದೆ ಅಂತ. ನೀರು ವಾಟರ್ ಕೊಡ್ತು, ವಾಟ್ರ್ ಜೊತೆಗೆ ಏನಾದರೂ ಪಪ್ಸ್ ಏನಾದರೂ ತೊಗೊಂಡು ತಿನ್ಕೊಂತ ದುಡ್ಡನ್ನು ಈ ಥರ ಕೊಡ್ತಾ ಇದೆ. ಈ ಥರ ಏನಾದರೂ ದುಡ್ಡು ಬಿದ್ದರೆ ನೀವು ಎತ್ಕೊಳ್ತೀರಾ? ಎತ್ಕೊಂಡ್ರೆ ಅಲ್ಲಿ ಕಮೆಂಟ್ ಮಾಡಿ ಆಯಿತಾ. ಇದು ಲಿಫ್ಟ್ ಕ್ಲ್ಯಾಪ್ಸ್. ನೋಡಿ, ಈ ಹುಡುಗಿ ಲಿಫ್ಟ್ ಕ್ಲ್ಯಾಪ್ಸ್ನ ಯಾವ ಥರ ಮಾಡ್ತಾ ಇದ್ದಾಳೆ ಅಂತ. ಈ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ಲಿಫ್ಟಲ್ಲಿ ಹತ್ತೋದಿಕ್ಕಂತೂ ಹೋಗಲೇಬೇಡಿ. ಇದ್ರ ಮಧ್ಯೆ ಏನಾದರೂ ಸಿಕ್ಕಾಕೊಂಡ್ರೆ ಮೂಳೆ ತನಕ ನಮಗೆ ಸಿಗಲ್ಲ, ಅಷ್ಟು ಸ್ಪೀಡಾಗಿ ಇದು ಹೊಡಿತಾ ಇರುತ್ತೆ. ಇದ್ರ ನಾವು ಯಾವ ಥರ ವೀಡಿಯೋ ಈ ಥರ ಕ್ಲಾಪ್ಸ್ ಇದ್ದರೆ ಎಷ್ಟು ಚಂದ ಅಲ್ವಾ ಅಂತ ನೀವು ತಿಳ್ಕೊಬೇಡಿ, ತುಂಬ ಡೇಂಜರಸ್ ಇದು. ಇದಕ್ಕೆ ಹತ್ತೋದಿಕ್ಕೆ ಮುಂಚೆ ಇದನ್ನು ನೋಡಿ ಆಮೇಲೆ ಹತ್ತಿ. ಇದರ ಒಳಗಡೆ ಏನಾದರೂ ಸಿಗಾಕೊಂಡ್ರೆ ತುಂಬ ನಿಧಾನವಾಗಿ ಯೋಚನೆ ಮಾಡಿ ಅದರಿಂದ ಪಾರಾಗಬೇಕು. ಇಲ್ಲ ಅಂತ ಅಂದರೆ ಸಿಕ್ಕಾಕೊಂಡ್ರೆ ನಿಮ್ಮ ಮೂಳೆ ತನಕ ಇದರಲ್ಲಿ ಸಿಗೋದಿಲ್ಲ, ಈ ಥರ ಅದು ಕ್ಲಾಶ್ ಆದರೆ ಆಯಿತಾ.
ಮತ್ತು ಜೈಂಟ್ ವೀಲ್, ಇದು ಎಲ್ಲರೂ ನಾವು ಜಾತ್ರೆಗಳೆಲ್ಲ ಹೋಗಬೇಕಾದ್ರೆ ನಾವೆಲ್ಲ ಕಂಡಿರ್ತೀವಿ, ನಾವೆಲ್ಲ ಇದ್ರ ಮೇಲೆ ಹತ್ತಿರ್ತೀವಿ, ಆಟ ಆಡಿರ್ತೀವಿ ಆಯಿತಾ. ಇದು ಜಾತ್ರೆಗಳಲ್ಲಿ ಫಿಟ್ ಮಾಡುವಾಗ ಇದನ್ನು ಟೆಂಪ್ರವರಿಯಾಗಿ ಫಿಟ್ ಮಾಡಿರ್ತಾರೆ. ಇದನ್ನು ಮತ್ತೆ ತೊಗೊಂಡೋಗ್ಬೇಕಲ್ಲ ಅವರು, ಅದರಿಂದ ಇದು ಬಿಗಿಯಾಗಿದೆಯೋ ಇಲ್ಲೋ ಅಂತ ನೋಡಿ ಇನ್ನೊಂದು ಸರಿ ಚೆಕ್ ಮಾಡಿ ಇದ್ರ ಮೇಲೆ ಹತ್ತಿ ನೋಡಿ. ಇದು ಈ ಥರ ಕೆಳಗಡೆ ಬಿದ್ದೋಗಿದೆ, ಇದರಿಂದ ಯಾರಿಗೂ ಪ್ರಾಬ್ಲಮ್ ಆಗಿಲ್ಲ. ಬಟ್ ನಮ್ಮ ಇದರಲ್ಲಿ ನಮ್ಮ ನಮ್ಮ ಸೆಲ್ಫ್ ಕೇರ್ ನಮ್ಮ ಹತ್ರನೇ ಇರಬೇಕು. ನೋಡಿ, ಇದು ಆಟೋಮೆಟಿಕ್ ಕಾರ್, ಇದು ಆಟೋಮೆಟಿಕ್ ಕಾರ್. ಓನರ್ ಎಲ್ಲ ಹೋಗ್ತಿದ್ದು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರ ಮನೆಗೆ ಬರ್ತಾ ಇದ್ದಾರೆ. ಕಾರ್ ಕೂಡ ಅದು ಪಾರ್ಕ್ ಮಾಡೋವಂಥ ಜಾಗಕ್ಕೆ ಬರ್ತಾ ಇದೆ. ಆದರೆ ಕಾರ್ಗೆ ಈ ಮನೆ ಇಷ್ಟ ಆಗಲಿಲ್ಲ ಅನಿಸುತ್ತೆ, ಅದಕ್ಕೆ ಅದು ಬೇರೆ ಮನೆ ಹುಡುಕೊಂಡು ಹೋಗ್ತಾ ಇದೆ. ಓನರ್ ನೋಡ್ತಾ ಇದ್ದಾರೆ, ಓನರ್ ನೋಡ್ತಾ ಅದು ಓಡ ಹೋಗ್ತಾ ಇದೆ, ಅದನ್ನೇ ಹಿಡ್ಕೊಳ್ಳೋದಕ್ಕೆ ಓಡ ಓಡೋಗ್ತಾ ಇದ್ದಾರೆ. ಇದು ಇನ್ನು ಸಖತ್ತು ಸೆಕೆ ಇರೋ ಜಾಗದಲ್ಲಿ ನಮಗೆ ತಂಪು ತಂಪಾಗಿರೋದಕ್ಕಿರೋ ಎ ಸಿ. ಆದರೆ ಎ ಸಿ ಬಿಸಿಲಿಗೆ ಕತ್ತೋಗಿದೆ. ಈ ಎ ಸಿ ಏನಕ್ಕೆ ಬಿಸಿಲು ಕತ್ತೋಗಿದೆ ಅಂತ ಹೇಳಿದ್ರೆ, ವೈರ್ ಕನೆಕ್ಷನ್ ಕೊಡೋನು ಸರಿಯಾಗಿ ಕೊಟ್ಟಿಲ್ಲ, ಅವನು ಸರಿಯಾಗಿ ಕ್ಲಾಸ್ಗೆ ಹೋಗಿಲ್ಲ ಅನಿಸುತ್ತೆ, ಅದಕ್ಕೋಸ್ಕರ ಈ ಥರ ಆಗಿದೆ. ಇದನ್ನು ಕೆಡಿಸ್ಬೇಕಾದ್ರೆ ಮೇನ್ ಸ್ವಿಚ್ಚನ್ನು ಆಫ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕಿ ಕೆಡಿಸ್ಬೇಕಾಯ್ತಾ, ಇಲ್ಲ ಅಂತಂದರೆ ಕರೆಂಟ್ ಹೊಡೆದು ಡಮಾರ್ ಹಾಕ್ತೀವಿ ಎಲ್ರೂ. ಬಿಟ್ಟು ಬಿಡೋ ನನ್ನ ಬಿಟ್ಟು ಬಿಡೋ ನನ್ನಷ್ಟಾಗಿ ನಾನು ಬಿಟ್ಟು ಬಿಡೋ ಅಂತ ನಮ್ಮ ಗದ್ದೆ ಉಳೋ ಅಂತ ಯಂತ್ರ ಓಡ್ತಾ ಇದೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾತಾಡ್ತಾ ಇರೋದು ಅಷ್ಟೊಂದು ಕರೆಕ್ಟಾಗಿಲ್ಲ ಅಂತ ಗೊತ್ತು, ಆದರೂ ತುಂಬ ಭಯ ಆಗ್ತಾಯಿತ್ತು, ಅದರಿಂದ ಈ ಥರ ಆಗಿದೆ. ನಾನು ಮುಂದೆ ವಿಡಿಯೋ ಮಾಡುವಾಗ ಎಲ್ಲ ತಪ್ಪುಗಳನ್ನ ಸರಿ ಮಾಡ್ಕೊಳ್ತೀನಿ. Please like, share.